ನಮಸ್ಕಾರ, ನಾನು ಮಲ್ಲಿಕಾರ್ಜುನ್ ಬಟಗಿ, ಅಖಿಲ ಭಾರತೀಯ ವಾಲ್ಮೀಕಿ ಸಮಾಜ ಸೇವಾ ಸಂಘದ ರಾಜ್ಯಾಧ್ಯಕ್ಷ. ಇತ್ತೀಚೆಗೆ ನಿನ್ನೆ ಎಂಟು ಒಂಬತ್ತರಂದು ರಾಜನಹಳ್ಳಿ ಮಠದಲ್ಲಿ ಜಾತ್ರೆ ನಡೀತು. ಆದರೆ ಸರ್ವ ಜನ ಸಮಾಜದವ್ರನ್ನ ಯಾರನ್ನೂ ಕರೀಲಾರದೆ ತಮಗೆ ಯಾರು ಬೇಕಾಗಿರ್ತಾರೆ ಅವರಷ್ಟೇ ಕರೆದು ಜಾತ್ರೆ ಮಾಡಿ ಸರ್ಕಾರದ ಹಣವನ್ನು ಹಾಳು ಮಾಡೋದು ಇದು ಯಾವ ಪುರುಷತ್ವಕ್ಕಾಗಿ? ಯಾಕಂದರೆ ಎಲ್ಲ ಜಿಲ್ಲಾದಾಗ ಮನ್ ಜನಾನ ಕರೆಯಂಗಿಲ್ಲ. ಯಾಕಂದ್ರೆ ಒಂದು ಇವತ್ತು ಗುಳೆ ಹೋಗ್ತಿದ್ದಾರೆ ನಮ್ಮ ಜನ ಉತ್ತರ ಕನ್ನಡದಾಗ. ಒಂದು ತುತ್ತಿಗೆ ಕುಳಿಗೆ ಕುಳಿಗೆ ಪ್ರಿಯ ಅದಾರೆ, ಇರ್ಲಾಕ ಮನೆ ಇಲ್ಲ. ಸ್ವತಂತ್ರ ಸಿಕ್ಕ ಎಪ್ಪತ್ತೆಂಟು ವರ್ಷ ಆದ್ರೂ ಇನ್ನೂ ನಮ್ಮ ಸಮಾಜ ಮುಂದೆ ಬಂದಿಲ್ಲ, ಮನೆಗಳಿಲ್ಲ, ನಿವೇಶನ ಇಲ್ಲ, ಬರೀ ಕೂಲಿ ನಾಲಿ ಮಾಡಿ ಜೀವನ ಮಾಡ್ತಾರೆ. ಅಂಥವ್ರ ಕಡೆಯಿಂದ ಬಲವಂತವಾಗಿ ಹಣವನ್ನು ವಸೂಲಿ ಮಾಡಿಕೊಂಡು ಈ ಸರ್ಕಾರದ ಹಣ ಮೂರ್ನಾಲ್ಕು ಕೋಟಿ ರೂಪಾಯಿ ತೊಗೊಂಡು ಇದೆಲ್ಲ ಒಂದು ದಿವಸ ಮಜಾ ಮಾಡಿ ಹೋಗುವಂಥ ಜಾತ್ರೆ ಆಗಬಾರ್ದು ಮಾಡ್ಯಾರ. ಇದು ತಪ್ಪು, ಇದು ನಾವು ಖಂಡಿಸ್ತೇವೆ. ಅದಕ್ಕೆ ನಮ್ಮಲ್ಲಿ ವಾಲ್ಮೀಕಿ ಸಮಾಜದ ಬುದ್ಧಿಜೀವಿಗಳದಾರ, ಸಾಕಷ್ಟು ಜನ, ಹದಿನೆಂಟು ಮಂದಿ ಶಾಸಕರದಾರ, ಮೂರು ಮಂದಿ ಎಂ ಪಿಗಳದಾರ, ಮೂರು ಮಂದಿ ವಿಧಾನ ಪರಿಷತ್ ಸದಸ್ಯರ. ಈ ಯಾರಿಗೂ ಆಹ್ವಾನ ಇಲ್ಲ ಇವ್ರಿಗೆ. ಬರೀ ಅವ್ರಿಗೆ ಯಾರು ಬೇಕು, ಅವ್ರು ಯಾರು ಕೇಳ್ತಾರೋ ಕೇಳ್ತಾರೆ, ಅವ್ರು ಯಾ ಅವ್ರನ್ನಷ್ಟೇ ಆಹ್ವಾನ ಮಾಡ್ತಾರೆ. ಇದು ತಪ್ಪಿದು. ಯಾಕಂದ್ರೆ ಸ್ವಾಮೀಜಿ ಅಂತಂದವರು ಎಲ್ಲ ಸಮಾಜವನ್ನು ಒಗ್ಗೂಡಿಸ್ಕೊಂಡು ಹೋಗುವಂಥ ಸ್ವಾಮಿಗಳು ಬೇಕು. ಹಾಗಾಗಿ ಈ ಸ್ವಾಮಿಗಳು ಏನಾಗ್ಯದ, ಯಾರು ಬೇಕು ಅವ್ರಿಗೆ ಕರೆದು ಅವ್ರು ಯಾರು ಮಾತು ಕೇಳ್ತಾರೆ ಅವ್ರು ಮಾಡ್ತಾರೆ ಅಂಥದ್ದು ಮಾಡಬಾರ್ದು. ಯಾಕಂದ್ರೆ ಎಲ್ಲ ಈ ಮೂವತ್ತೊಂದು ಜಿಲ್ಲೆಯಲ್ಲಿ ಜನ ಯಾರೂ ಬಂದಿಲ್ಲ. ಯಾಕಂದ್ರೆ ಬಡತನ ಕಾಣತೈತಿ. ಅಲ್ಲದಾಗ ನಕಲಿ ಜಾತಿ ಬಗ್ಗೆ ಉತ್ತರ ಕರ್ನಾಟಕದಾಗ ಹೊತ್ತಿ ಉರ್ಲಿ ಹಾಕತೈತಿ. ಇವತ್ತಿಗೆ ಒಂದೇ ಬಿಜಾಪುರ ಜಿಲ್ಲೆಯಲ್ಲಿ ಎರಡು ಲಕ್ಷ ನಕಲಿ ಜಾತಿ ಪ್ರಮಾಣಪತ್ರ ಅವತ್ತು ಎಲ್ಲ ಅಂಬಿಗ, ತಳವಾರ, ಕಬ್ಬಲಿಗ, ಡೋರ್ ಕೋಳಿ, ಟೋಕರ್ ಕೋಳಿ ಅಂತೇಳಿ ಗುಲ್ಬರ್ಗ, ರಾಯಚೂರು, ಬಳ್ಳಾರಿ, ಯಾದಗಿರಿ, ಬೀದರ್ ಈ ಜಿಲ್ಲೆಗಳ ಸಮಸ್ಯೆಯನ್ನು ಕೇಳ್ತಾ ಇರಲ್ಲ ಅಂದರೆ ಈ ಸ್ವಾಮೀಜಿ ಶಾಸಕರು ಈ ಜಾತ್ರೆ ಮಾಡಿ ಯಾವ ಪುರುಷತ್ವಕ್ಕಾಗಿ ಮಾಡ್ತಾರ? ಈ ಸಮಸ್ಯೆಯನ್ನು ಕೇಳಂಗಿಲ್ಲ. ಎಲ್ಲ ಹೋಗಿ ಬೇರೆ ಜನಾಂಗದವರು ನಮ್ಮ ಮೀಸಲಾತಿ ಒಳಗೆಲ್ಲ ಆಯ್ಕೆ ಆಗಿದ್ದಾರೆ. ನಾನು ಮೀಸಲಾತಿ ಕೊಡಿಸಿದ್ದೀನಿ, ನಾನು ಮೀಸಲಾತಿ ಕೊಡಿಸಿದ್ದೀನಿ, ನಾನು ಸತ್ಯಾಗ್ರಹ ಕೊಡಿಸಿದ್ದೀನಿ ಅಂತೇಳಿ ಜಂಬ ಕಚ್ಕೋತಾರೆ. ಯಾರಿಗೆ ಸಿಕ್ಕೈತಿ? ಯಾರಿಗೆ ಸಿಕ್ಕೈತಿ? ಎಲ್ಲಿ ಸಿಕ್ಕೈತೆ ಏಳು ಪರ್ಸೆಂಟೇಜ್? ಅವೆಲ್ಲ ಯಾರಿಗೆ ಸಿಕ್ಕದಪ್ಪ ಅಂದ್ರೆ ತಳವಾರ, ಕಬ್ಬಲಿಗೇರಿ, ಅಂಬಿಗೇರು, ಡೋರ್ ಕೋಳಿ, ಟೋಕರ್ ಕೋಳಿ, ಹಿಂಗೆ ಇಂದ ಕೆಲವೊಂದು ಜಾತಿಗಳಿಗೆಲ್ಲ ಸಿಕ್ಬಿಟ್ಟವು. ಅದು ನಾವು ಏನಾಗಿದೆ, ಮೂರು ಪರ್ಸೆಂಟ್ ಇದ್ದಾಗ ನಮಗೆಲ್ಲ ಸೌಲಭ್ಯಗಳು ಸಿಗ್ತಿದ್ದು, ಈಗ ಯಾವ ಸಿಗಂಗಿಲ್ಲ. ಇವತ್ತು ನಾವು ಭಿಕ್ಷೆ ಬಿಡೋ ಪರಿಸ್ಥಿತಿ ಬಂದತೆ. ಈ ಜಾತ್ರೆ ಮಾಡೋದು ನಮ್ಗೆ ಅವಶ್ಯಕತೆ ಇದ್ದಿಲ್ಲ. ಇದು ಮಾಡಿ ಈ ಹಣವನ್ನು ನಮ್ಮ ಟ್ಯಾಕ್ಸ್ ಹಣವನ್ನು ನಮ್ಮ ಮೇಲೆ ಹಾಕ್ಯಾರ. ಅದಕ್ಕೆ ಸರ್ಕಾರ ನಾಚಿಕೆ ನಾಚಿಕೆ ಬರ್ಬೇಕು ಸರ್ಕಾರಕ್ಕೆ ಈ ಹಣ ಕೊಡ್ಬೇಕಂದ್ರೆ. ಈಗ ಜನಾಂಗನ ಶಿಕ್ಷಣದಿಂದ ವಂಚಿತರ ಮಾಡಿ ಹಾಳು ಮಾಡಿ ಜಾತ್ರೆ ಮಾಡಿಸ್ತಂದ್ರೆ ಸಿದ್ದರಾಮಯ್ಯರ ಇದನ್ನು ಸರಿ ಅನ್ಸಂಗಿಲ್ಲ. ಅದಕ್ಕೆ ನೀವೇನಾಗ್ಯದ, ಮುಂದಿನ ಸಲ ಜಾತ್ರೆಗೆ ಏನಾರು ರೊಕ್ಕ ಕೊಟ್ಟಿದ್ದಕ್ಕೆ ಉಗ್ರವಾದ ಹೋರಾಟ ಮಾಡ್ಬೇಕಾಗೈತಿ. ನೀವು ಯಾವುದೇ ಸರ್ಕಾರ ಸರ್ಕಾರದ ನಾವು ಹೋರಾಟ ಮಾಡ್ತೇವೆ. ಅದಕ್ಕೆ ದಯವಿಟ್ಟು ಏನಾಗಿದೆ, ನಮ್ಮ ಸಮಾಜಕ್ಕೆ ಶಿಕ್ಷಣ ಕೊಡ್ರಿ. ಶಿಕ್ಷಣ ಸಂಸ್ಥೆಗಳನ್ನಿಲ್ಲ, ನಕಲಿ ಜಾತಿಗಳೆಲ್ಲ ನಕಲಿಗೆ ಕೊಟ್ಟು ಬಿಡ್ತೀರಿ. ಮತ್ತು ಏಳು ಪರ್ಸೆಂಟಿಗೆ ಕೊಟ್ಟಿನಿ, ನಾ ಕೊಟ್ಟಿನಿ, ಬೊಮ್ಮಾಯಿ ಹೇಳ್ತಾನ ನಾನು ಕೊಟ್ಟಿನಿ, ನಾನು ಕೊಟ್ಟಿನಿ. ಏನು ಕೊಟ್ಟಾನ? ಬಗರಿ ಕೊಟ್ಟಾನ ಬೊಮ್ಮಾಯ. ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಎಲ್ಲ ಕಬ್ಬಲಿಗರಿಗೆ ಗಂಗಾಮತ ಅಂಬಿಗರ ಸಮಾಜದವ್ರಿಗೆ ಕೊಟ್ಟಾನ. ನಮಗೇನು ಕೊಟ್ಟಾನ? ಏನೂ ಇಲ್ಲ. ಅವನ ಹೆಸರು ಹೇಳ್ಕೊಂಡು ಇವ್ರು ಮಜಾ ಮಾಡ್ತಾರೆ. ನನಗೆ ಮೇಲೆ ಸಿಟ್ಟು ಬೇಕು, ನಿನಗೆ ಮೇಲೆ ಸಿಟ್ಟು ಬೇಕು ಅಂತ ಅವನು ಬೆನ್ನತ್ತಿ ಹೋಗ್ತಿದ್ದಾರೆ. ಆದ್ರೆ ಸಮಾಜವನ್ನು ತುಳಿದು ಬದುಕುವಂಥ ಕೆಲಸ ಮಾಡಕತ್ತದ ನಾವು ಖಂಡಿಸ್ತೇವೆ. ಅದಕ್ಕೆ ಮುಂದಿನ ಸಲದಲ್ಲಿ ಈ ಉತ್ತರ ಕರ್ನಾಟಕ ಬಗ್ಗೆ, ನಕಲಿ ಜಾತಿ ಬಗ್ಗೆ ಈ ಹದಿನೆಂಟು ಮಂದಿ ಶಾಸಕರ ಮನೆ ಮುಂದೆ ಹೋರಾಟ ಮಾಡೋನು. ಆಮೇಲೆ ಲೋಕಸಭಾ ಸದಸ್ಯರ ಮುಂದೆ ಮುಂದೆ ಎಲ್ಲ ಬುದ್ಧಿಜೀವಿಗಳು ಮಾ ಕೂಡಿ ಹೋರಾಟ ಮಾಡಿ ಚರ್ಚೆ ಮಾಡೋನು. ಯಾರು ಯಾರು ಬರ್ತಾರ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ನಾವಂತರ ಹೋರಾಟಕ್ಕೆ ಸಿದ್ಧರಿದ್ದೆವು. ಅದಕ್ಕೆ ಬರೀ ವಾಟ್ಸಪ್ ಫೇಸ್ಬುಕ್ನಾಗ ಬರೀ ಸೂರ್ತ ತೋರಿಸ್ಬೇಡ್ರಿ. ಕೆಲವೊಂದು ಮಂದಿ ದಯವಿಟ್ಟು ವಿದ್ದಕ್ಕೆ ಬರ್ರಿ, ಬ್ಯಾಡ್ರಿ ಅನ್ಸ್ಕೊಂಡೇವು ನಾವು. ಪಕ್ಕಾ ಬ್ಯಾಡ್ರಿದ್ರೆ ಹೋರಾಟಕ್ಕೆ ಬರ್ರಿ, ಎಲ್ಲಾದ್ರೆ ನಿಮ್ಮ ಮನ್ಯಾಗ ಕುಂದ್ರಿ. ಅಲ್ಲಿ ಅವಂಗ ಅವಂಗ ಹಿಂಗೆ ಮಾತಾಡೋದು ಮಾತಾಡಬೇಡ್ರಿ. ಅದಕ್ಕೆ ಎಲ್ಲರೂ ಹೋರಾಟಕ್ಕೆ ಮನೆಗೊಬ್ಬ ಮದಕರಿ ಅಂತ ತಯಾರಾಗ್ರಿ. ನಕಲಿ ಜಾತಿ ಬಗ್ಗೆ ಹೋರಾಟ ಮಾಡೋದು. ನಮಗೇನಾದ್ರೆ ಸೌಲಭ್ಯ ಬೇಕು, ಸರ್ಕಾರದ ಸಿಗೋದು. ಸರ್ಕಾರ ಸೌಲಭ್ಯ ಇನ್ನು ವಂಚಿತ ಆಗ್ತದೆ. ಅದಕ್ಕೆ ಬಗ್ಗೆ ನಮ್ಗೆ ಒರೇ ಇಲೆಕ್ಷನ್ ಬಂದಾಗ ನಾವು ಓಟ್ ಹಾಕೋದು, ಮತ್ತೆ ಹೋಗೋದು, ಮತ್ತೆ ಯಪ್ಪ ಕಾಲು ಬೀಳಿದ್ರಿ ಯಪ್ಪ ನಮ್ಗೆ ಮಾಡೋದು ಯಾಕೆ ಬೇಕಂತ ನಮಗೆ ನಮ್ಗೆ ಮೀಸಲಾತಿ ಬೇಕು. ಮೀಸಲಾತಿ ಇಲ್ಲಂದ್ರೆ ನಾವೇನು ಮಾಡೋದು? ನಮ್ಮ ಮಕ್ಕಳೆಲ್ಲ ಇವತ್ತು ಶಾಲೆಯಲ್ಲಿ ಹಚ್ಕೊಳಂಗಿಲ್ಲ, ನೌಕರಿ ಇಲ್ಲ, ಏನೂ ಇಲ್ಲ. ಇವತ್ತು ನಾವು ಮತ್ತೆ ಏನಾಗಿದೆ, ಕಸ ಹೊಡ್ಯಾಕ ನಮ್ಮ ನಮ್ಮನ್ನು ಕಸ ಹೊಡ್ಯಕ್ಕೆ ಉಪಯೋಗ ಮಾಡ್ಕೊಳ್ಳೋದು. ನೀವು ಏನದ ಐದು ಸಾವಿರ ಮೂರು ರೂಮ್ನಾಗ ಕುಂದ್ರೋದು ಎ ಸಿ ರೂಮ್ನಾಗ. ನಮ್ಮ ಬಗ್ಗೆ ಯಾಕೆ ಚಿಂತೆ ಮಾಡಾಕ್ತಾ ಇರಲ್ಲ? ಶಾಸಕರಾಗಲಿ ಈ ಸ್ವಾಮಿ ಆಗಲಿ, ಇವ ಸ್ವಾಮಿ ಹಿಂಗೆ ಹಿಂಗೆ ಮಾಡ್ಲಿಕ್ಕಂದ್ರೆ ಅಂದ್ರೆ ಇವ ಸ್ವಾಮಿನ ತೆಗೆಯುವಂಥ ಹೋರಾಟ ಮಾಡೋನು. ಬೇರೆ ಒಳ್ಳೆ ಚಲೋ ಸ್ವಾಮಿಯನ್ನು ಮತ್ತೆ ಯಾಕೆ ಮಠ ಇಲ್ಲ, ಮಠದಾಗ ಸ್ವಾಮಿ ಎಲ್ಲ ಇದು ಮಾಡಿಬಿಟ್ಟಾನ, ಬೇಡ. ಅದಕ್ಕೆ ಒಳ್ಳೆ ಒಂದು ಮನೆ ಕಟ್ಟೋನು. ರವಿಚಂದ್ರನ್ ಸರ್ ಯಾರಲ್ಲ, ಮನೆ ಹೊಡೆದ್ರೆ ರಿಪೇರಿ ಮಾಡ್ಬೋದು, ಅರಿವಿ ಹರಿದ್ರೆ ಹೊಲಿಬೋದು ಅದಾರ. ಆದ್ರೆ ಪೂರ ಕೆಟ್ಟೋದ್ರೆ ಏನು ಮಾಡಕ್ಕೆ ಬರ್ತೈತಿ? ಹೊಸಾದ ಸೃಷ್ಟಿ ಮಾಡ್ಬೇಕಾಗಿತ್ತು ನಾವು ಮಠ. ಅದಕ್ಕೆ ದಯವಿಟ್ಟು ಮತ್ತೊಂದು ಪರ್ಯಾಯ ಮಠವನ್ನು ಮಾಡೋಕೆ ಅವಕಾಶ ಕೊಡಬೇಡ್ರಿ. ಇದಕ್ಕೆಲ್ಲ ಸ್ವಾಮಿಗಳನ್ನು ಅವ್ರು ಹೆಂಗೆ ಎರಡುನೂರ ಐವತ್ತಾರು ಸದಸ್ಯರು ಯಾರು ಸಲ ಕೂತಾರ, ಅದು ತಳವಾರು ಕಬ್ಬಲಿಗರು ಅಂಬಿಗೆ ಸಲುವಾಗಿ ಸ್ಟ್ರೈಕ್ ಕೂತಾರ. ವಾಲ್ಮೀಕಿ ಸಮಾಜದ ಬಗ್ಗೆ ಏನೂ ಸ್ಟ್ರೈಕ್ ಕೂತಲ್ಲ, ನಮ್ಮ ಬಗ್ಗೆ ಇದು ಆಗಿಲ್ಲ, ಯಾವುದೂ ಸೌಲಭ್ಯ ಸಿಕ್ಕಿಲ್ಲ. ಬರೀ ಏನದ ತಮ್ಮ ತಳವಾರ ಬಗ್ಗೆ ಸ್ಟ್ರೈಕ್ ಕೂತು ಅವ್ರ ಬಗ್ಗೆ ಹೋರಾಟ ಮಾಡಕತ್ತಾರ, ಅವ್ರ ಬಗ್ಗೆ ಜಾತ್ರೆ ಮಾಡ್ಯಾರ. ಅಲ್ಲಿ ನಾವು ಯಾರು ವಾಲ್ಮೀಕಿ ಜನಾಂಗದವರು ಅಲ್ಲಿ ಹೋಗಿಲ್ಲ, ಕೆಲವೊಂದು ಏನು ಬೆಳಗ್ಗೆ ಹೋಗ್ಯಾರ ಅಷ್ಟೇ. ಅದನ್ನ ನಾವೇನು ವಾಲ್ಮೀಕಿ ಸಮಾಜ ತೀವ್ರವಾಗಿ ಖಂಡಿಸ್ತೀವಿ ರಾಜ್ಯದಾಗ. ಮುಂದೆ ನಮ್ಮ ಶಾಸಕರಿಗೆ ಕೈ ಮುಗಿದು ಕಾಲು ಬಿದ್ದು ಕೇಳ್ತೇವೆ, ನಮ್ಮ ಮೀಸಲಾತಿ ಏನು ಅನ್ಯಾಯ ಆಗ್ಯದ ಅದನ್ನು ಸರಿಪಡಿಸ್ಬೇಕಂತೇಳಿ ನಮ್ಮ ಹದಿನೆಂಟು ಮಂದಿ ಶಾಸಕರಿಗೆ, ಮೂರು ಮಂದಿ ಎಂ ಪಿಗಳಿಗೆ, ಮೂರು ಎಮ್ ಎಲ್ ಸಿಗಳಿಗೆ ನಾವು ಕೈ ಮುಗಿದು ಕಾಲು ಬಿದ್ದು ಕೇಳ್ತೇವೆ, ನಮಗೆ ನ್ಯಾಯ ಕೊಡಿಸ್ಬೇಕಂತೇಳಿ ವಿನಂತಿ ಮಾಡ್ತೀವಿ.